ಈಗಾಗಲೇ 3ನೇ ತಾರೀಕಿಂದ ಪ್ರಾರಂಭ ಆಗಿ ಕರ್ನಾಟಕ ರಾಜ್ಯ ಒಂದೇ ಅಲ್ಲ, ಇಡೀ ಪ್ರಪಂಚನೇ ನೋಡ್ತಾ ಇದೆ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿನ ಆಡಳಿತ ಮತ್ತು ಯಾರ್ಯಾರ ಮೇಲೆ ಆರೋಪ ಇದೆ ಅನ್ನೋದನ್ನ ನಾನು ಮತ್ತೆ ಮತ್ತೆ ಹೇಳಕ್ ಹೋಗೋದಿಲ್ಲ. ಇಡೀ ಸಂಪುಟದಲ್ಲಿರ್ತಕ್ಕಂಥ ಎಲ್ಲರ ಮೇಲೇನೂ ಇದೆ, ಇನ್ನೂ ಬರ್ತಾವೆ. ಈಗ ಮುಖ್ಯಮಂತ್ರಿಗಳನ್ನು ರಾಜೀನಾಮೆ ಕೊಡಬೇಕು ಅಂತಾನೆ ನಾವು ಹೋರಾಟ ಮಾಡ್ತಾ ಇರ್ತೇವೆ. ಅದಕ್ಕೆ ಉಪಮುಖ್ಯಮಂತ್ರಿಗಳದ್ದು ಅವ್ರನ್ನೂ ಕೇಳಿದೀವಿ. ಅವ್ರು ಈಗ ಅವರು ಕೇಳದೆ ಹೋದ್ರೆ ಅವರೇ ಅನ್ಕೊಳ್ತಾವ್ರೆ, ನನ್ನೂ ಸೇರಿ ಮಾತಾಡ್ತಾವ್ರೆ, ನನ್ನೂ ಸೇರಿ ಮಾತಾಡ್ತಾವ್ರೆ. ಸರಿ, ಹಂಗಾರೆ ಅವ್ರನ್ನೂ ಸೇರ್ಸೆ ಮಾತಾಡ, ಹೌದಾ ಇಲ್ಲ? ಹಂಗಾಗಿ ಏನು ಉಳುಕಿದ್ದವರು ಅದೇನೋ ಹೇಳ್ತಾರಲ್ಲ, ಮುಟ್ ನೋಡ್ಕೊಂಡ್ರು ಅಂತ, ಹಂಗೆ ಅವ್ರು ಮಾತಾಡ್ತಾರೆ, ಮಾತಾಡಬಾರ್ದು. ಆದ್ರೂ ಸಹಿತ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಎರಡೂ ಸೇರಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿಯವರು ಮತ್ತು ಎಲ್ಲ ಅವರ ತಂಡ, ಇವು ನಮ್ಮಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು, ಜೊತೆಗೆ ಇಲ್ಲಿ ರಾಜ್ಯದ ಯಡಿಯೂರಪ್ಪನವರು, ಅವರ ನಮ್ಮ ವಿಜಯೇಂದ್ರ ಅವರು ಸೇರಿ ನಮ್ಮ ತಂಡ ಎಲ್ಲಾನು ಪ್ರವಾಸ ಮಾಡ್ತಾ ಇದ್ದೀವಿ. ಬಹಳ ಬೃಹದಾಕಾರವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು ಸಾವಿರಾರು ಜನ ಬಂದು ಸೇರ್ತಾ ಇರ್ತಕ್ಕಂಥದ್ದು. ಅಲ್ಲಿಗೂ ಏನು ಬೇರೆ ಬೇರೆ ತಾಲ್ಲೂಕುಗಳನ್ನ ಬೇರೆ ಬೇರೆ ದಿವಸಗಳು ಅಂತ ಹೇಳಿ ನಮ್ಗೆ ನಿಗದಿ ಮಾಡಿದ್ದಾರೆ. ಉದಾಹರಣೆ ಹೇಳ್ಬೇಕು ಅಂದ್ರೆ devanahalli ಇದೆ, ನಾಳೆ ಬೆಳಗ್ಗೆ ಇರೋದು ನಮ್ದು. ಅದು ಮಂಡ್ಯ ಹತ್ರ ನಮ್ಮನ್ನ ಸೇರಿಸ್ಬೇಕು ಅಂತ ಹೇಳಿದ್ದಾರೆ. ಆ ರೀತಿ ನಮ್ಮನ್ನ ಇಲ್ಲ ಒಟ್ಟಿಗೆ ಸೇರಿ ಅಂತ ಎಲ್ಲೂ ಹೇಳಿಲ್ಲ. ಆದ್ರೂ ಸಹಿತ ಆ?
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ಸರ್? ಎಷ್ಟು ಜನ ಸೇರೋ ನಿರೀಕ್ಷೆ?
ಈಗ ನಾಳೆ ಸಹಿತ ನಾವು 20,000 ಜನ ಒಟ್ಟು ಸೇರ್ತೀವಿ. ಬಹುಶಃ ಮೈಸೂರಲ್ಲಿ 1 ಲಕ್ಷಕ್ಕೂ ಮೀರಿ ಸೇರ್ಬೇಕು ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಬಹುಶಃ ಜಾಸ್ತಿ ಆಗ್ತದೆ. ಅದನ್ನ ಆವತ್ತು ನಾವು ಹೇಳ್ತಾರೆ, ರಾಜ್ಯಾಧ್ಯಕ್ಷರು ಹೇಳ್ತಾರೆ, ಅದನ್ನ ಹೇಳ್ತೀನಿ ಕೇಳಿ. ಈಗ ಅವ್ರು ಹೇಳಿರೋದನ್ನ ಸೂಕ್ಷ್ಮವಾಗಿ ಅವ್ರು ಹೇಳಿರ್ಬೋದು, ಆದ್ರೆ ಅದು ಪೂರ್ಣ ಪ್ರಮಾಣದಲ್ಲಿ ಈಚೆಗೆ ಬರ್ಬೇಕು. ಆವತ್ತು ನಾವು ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕೆ ನಾವು ಅಲ್ಲಿವರೆಗೂ ಅವ್ರು ಏನು ಹೇಳ್ತಾರೋ ಹೇಳ್ಬಿಡ್ಲಿ. ಅದಕ್ಕೂ ಹೋರಾಟ, ಅದೇ ಹೋರಾಟ ಅಲ್ವಾ? ಈಗ ಅದನ್ನ ಇಟ್ಕೊಂಡೆ ನಾವು ಹೋರಾಟ ಮಾಡ್ತೇವೆ. ಅವ್ರು ಮುಚ್ಚಿಡೋದು ಏನು ಇಲ್ಲ, ಮುಚ್ಚಿದ್ದೆ ಇಡೀ ದೇಶ ಪ್ರಪಂಚ ನೋಡ್ತಾ ಇತ್ತು. ಯಾರು ಮುನೇಗೌಡರು ಇದ್ರು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಇಲ್ಲಿ ನಮ್ಮ ರಾಮಕೃಷ್ಣಪ್ಪನವರು ನೆಲಮಂಗಲದವರು, ಆದ್ರೂ ಸಹಿತ ಅವ್ರು ದೇವನಹಳ್ಳಿಯವರ ತರಾನೇ ದೇವನಹಳ್ಳಿಯವರಾಗಿ ಓಡಾಡ್ತಾ ಇದ್ದಾರೆ. ನಮ್ಮ ತಾಲ್ಲೂಕು ಅಧ್ಯಕ್ಷರು, ಅದರಲ್ಲಿ ನಮ್ಮ ತಾಲ್ಲೂಕಿಂದ ಸುನೀಲ್ ಅವರು, ಅವರೇನೋ ಅಧ್ಯಕ್ಷರು ಬಂದಿರಲಿಲ್ಲ. ಆದ್ರಿಂದ ನಾನು ಹೇಳೋದು ಇಷ್ಟನೇ, ಅನೇಕ ಮುಖಂಡರುಗಳು ನಾವೆಲ್ಲ ಸೇರಿ ಒಟ್ಟಿಗೆ ನಾಳೆ ಒಂದ್ 2,000 ಜನ ಆಗ್ಬೋದು ನಮ್ದು. ಸುಮ್ಮನೆ ಹೇಳ್ತಾರೆ, ನಾವೊಂದ್ 1,000 ಅಂತ ಹೇಳಿದ್ರೆ ಇನ್ನೊಂದ್ 10 ಜನ ಹೊರಡ್ತಾರೆ, ಯಾಕಂದ್ರೆ ತೋರ್ಸ್ಕೊಬೇಕಲ್ಲ ಅಲ್ಲಿ. ಅದರಿಂದ ಎಲ್ಲರಿಗೂ ಬರೋರೆಲ್ರಿಗೂ ಸ್ವಾಗತ, ಬಂದವ್ರಿಗೆ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ ಅನ್ನೋದು ಸಹಿತ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.